ಅಲ್ಲಿ ಹೆಣ ಎಲ್ಲ ಸಿಗ್ತಾ ಇತ್ತಾ?
ಯಾವುದು ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಓಕೆ ಓಕೆ Okay okay. ಮತ್ತೆ ಹೇಗೆ ಅಲ್ಲಿನ ಆಡಳಿತ ಮಂಡಳಿ, ಅಲ್ಲಿನ ಬೇರೆ ಕೆಲಸಗಾರರೆಲ್ಲ ಹೇಗಮ್ಮ?
ಅಲ್ಲಿ ಬೇರೆ ಕೆಲಸಗಾರಂದ್ರೆ ನಾವು ತನ್ನಾಸಿ ಅವರು, ರತ್ನ ಅವರು, ಮತ್ತೆ ಸುಬ್ರಹ್ಮಣಿ,
ಹ್ಮ್ ಹ್ಮ್ ಹ್ಮ್
ಇಷ್ಟು ಜನ. ಅಲ್ಲಿ ಒಂದು ಆ ಕಡೆ 2 ಮನೆ, ಈ ಕಡೆ 3 ಮನೆ, 5 ಮನೆ ಅಲ್ಲಿ ಇದ್ದವು.
ಹ್ಮ್ ಹ್ಮ್ ಓಕೆ. ಅಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಇರೋರೆಲ್ಲ ನಿಮ್ಮ ಪರಿವಾರದವರಂತೆ, ಹೌದಾ?
ಪರಿವಾರ
ಧರ್ಮಸ್ಥಳದಲ್ಲಿ ನೀವಿದ್ರಲ್ಲ, ಆ ಮನೆ ಸುತ್ತಮುತ್ತ ಇದ್ದವರೆಲ್ಲ ನಿಮ್ಮ ರಿಲೇಷನ್ಸು, ನಿಮ್ ಕೂಡು ಹುಟ್ಟರು ನಡ್ರಿ ನಡ್ರಿ.
ನಂಟ್ರೆ ಸರ್, ನಂಟ್ರೆ ಅದೇ ಸರ್. ತನ್ನಾಸಿ ಅಣ್ಣ, ರತ್ನ ಅಕ್ಕ,
ಹ್ಮ್ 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 ರತ್ನ ಅಂದ್ರೆ ಯಾರು?
ಅವರು ಅಕ್ಕ.
ಅವ್ರ ಅಕ್ಕನ?
ಮತ್ತು ಅವರು ಎಲ್ಲಿದ್ದಾರಂತ ಗೊತ್ತಿಲ್ಲ ಸರ್.
ಅವರೆಲ್ಲ ಎಲ್ಲಿದ್ದಾರೆ ಈಗ? ಸುಳ್ಳು ಹೇಳ್ಬೇಡಿ.
ಇಲ್ಲ ನಿಜ ಸರ್, ಅವ್ರ ಅಣ್ಣನ ಮನೇಲಿ ಏನಾದರೂ ಇರಬೇಕು.
ಎಲ್ಲಿ ಅವ್ರ ಅಣ್ಣನ ಮನೆ?
ಇದ್ದಾರೆ ಸರ್, ಅಲ್ಲಿ ಆ ಕಡೆ ಈ ಕಡೆ ಅಂತ ಪಕ್ಕದ ಊರಲ್ಲಿ ಇದ್ದಾರೆ ಸರ್, ಇದ್ದಾರೆ ಸರ್.
ಪಕ್ಕದ ಊರಲ್ಲಿದ್ದಾರೆ. ಓಕೆ. ಈಗ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಜನ ನಂಬಿಕೊಂಡು ಬರ್ತಾರೆ, ಒಂದು ಪುಣ್ಯಕ್ಷೇತ್ರ ಅಂತ ಬರ್ತಾರೆ. ಅಂತ ಪುಣ್ಯಕ್ಷೇತ್ರದಲ್ಲಿ ಹಿಂಗಾಗಿದೆ, ನಾನೇ ನನ್ನ ಕೈಯಾರ ಅಲ್ಲಿ ಹೂತಾಕಿದ್ದೀನಿ, ನನಗೀಗ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ನ್ಯಾಯ ಕೊಡಬೇಕು, ಅವರಿಗೆಲ್ಲ ನ್ಯಾಯ ಒದಗಿಸಬೇಕು ಅಂತೇಳಿ ಬಂದಿದ್ದೀನಿ. ಯಾರದ್ದೋ ಒಂದು ತಲೆಬುರುಡೆ ಹಿಡ್ಕೊಂಡು ಈ ತಲೆಬುರುಡೆ ನಾನು ಹೂತು ಹಾಕಿರುವಂತ ತಲೆಬುರುಡೆ ಅಂತ ಹೇಳಿಲ್ಲ ತಮ್ಮ ಯಜಮಾನರು ಹೇಳಿದ್ರಲ್ಲಮ್ಮ, ಅದು ಸರಿ ಇದೆಯಾ?
ಇಲ್ಲ ಸರ್, ಅದೇ ನಮ್ಗೆ ಗೊತ್ತಿಲ್ಲ ಸರ್, ಅದೇ ಗೊತ್ತಿಲ್ಲ ಸರ್.
ಅಲ್ಲ, ಈಗ ಅವ್ರು ಒಪ್ಕೊಂಡಿದ್ದಾರೆ, 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನ್ಯಾಯಾಧೀಶರ ಮುಂದೆ, ನಾನು ಹಿಂಗ್ ಮಾಡಿದ್ದೀನಿ ಅಂತ.
ಅದು ಅವರೇ ಕೊಟ್ಟಿದ್ದಾರ ಏನಂತ ನಮ್ಗೆ ಗೊತ್ತಿಲ್ಲ ಸರ್. ಅವರೇ ಕೊಟ್ಟಿದ್ದಾರೆ ಹಾಗಂತ ಏನಂತ ನಮ್ಗೆ ತಿಳ್ಕೊರಕ್ ಆಯ್ತಲ್ಲ.
ಅವರಿಂದ ಯಾರು ಹೇಳ್ಸಿರ್ಬೋದು ಅಂತ, ಅವರಿಂದ ಯಾರಾದ್ರೂ ಹೇಳ್ಸಿರ್ಬೋದು ಅಂತ ತಮ್ಗನ್ಸುತ್ತಾ?
ಅವರು ಹಂಗ ಹೋಗೋವ್ರು ಇಲ್ಲ, ಹಂಗ ಹೇಳೋರು ಇಲ್ಲ. ಅವರು ತುಂಬಾ ಟ್ಯಾಲೆಂಟ್ ಇದ್ದರು ಸರ್ ಅವರು. ಅವರೆಲ್ಲ ಇವರೇ ಸ್ವಂತ ಮನೇಲಿ ಯಾರಿಗ ಅಣ್ಣ ತಮ್ಮ ಅವ್ರ ಮನೇಲಿ ಏನಾದ್ರು ಜಗಳ ಆದ್ರು ಅದು ಇದು ಆದ್ರೂ ಇವ್ರನ್ನೇ ಕರೀತಾ ಇದ್ರು.
ಅಷ್ಟೆಲ್ಲ ತಿಳುವಳಿಕೆ ಇರೋರು ಇನ್ನೊಬ್ಬರ ಮಾತನ್ನ ಕೇಳಿ ಒಂದು ಕ್ಷೇತ್ರದ ಬಗ್ಗೆ, ತನಗೆ ಅನ್ನ ಕೊಟ್ಟಂತ ಕ್ಷೇತ್ರದ ಬಗ್ಗೆ ಆ ರೀತಿಯಾಗಿ ಹೇಳ್ತಾರೆ ಅಂತ ಹೇಳಿದ್ರೆ ಏನ್ ಕಾರಣ ಇರ್ಬೋದಮ್ಮ?
ಅದೇ ಸರ್ ನನಗೆ ಗೊತ್ತಿಲ್ಲ ಸರ್. ಅದೊಂದು ಮಾತ್ರ ನನಗೆ ಏನಾಯ್ತು, ಇವ್ರ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದವರು ಏನಾಯ್ತು ಇವ್ರಿಗೆ, ಏನ್ ನಡೀತು ಅಂತ ಗೊತ್ತಿಲ್ಲ ಆಗಂತೆ ನನಗೆ ಇವಾಗ ಒಂದು ಇದು ಆಯ್ತದ, ಆಶ್ಚರ್ಯ.
ಆಶ್ಚರ್ಯ ಆಗಿದೆ ಅಂತ. ಅವ್ರು ಯಾರಾದ್ರೂ ಹೇಳಿದ್ರೆ ನಂಬುವಂತ ವ್ಯಕ್ತಿನ?
ಇಲ್ಲ ಸರ್, ಹಂಗೆ ನಂಬುತ್ತಾರೆ ಅಂದ್ರೆ ಇವಾಗ ಏನ್ ನಡೀತದಂತ ಗೊತ್ತಿಲ್ಲ ಸರ್ ನನಗೆ, ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ ನಿಮ್ಗೆ, ಏನೂ ಗೊತ್ತಿಲ್ಲ ಅಂತೀರಿ. ಹ್ಮ್ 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 ಇದೆಲ್ಲ ಆಗ್ತಿರೋದು ಬಹಳ ನೋವಾಗ್ತಿಲ್ವಾ ತಮ್ಗೆ?
ತುಂಬಾ ನೋವಾಯ್ತದೆ ಸರ್, ನೋವಾಯ್ತದೆ.
ನೋವಾಗ್ತಿದೆ.
ಅವರು ಇಲ್ಲಂದ್ರೆ ನಮ್ಗೆ ಜೀವನನೇ ಇಲ್ಲ ಸರ್.
ಹ್ಮ್
ಯಾಕಂದ್ರೆ ಅವ್ರು ಹಂಗೆ ಮಡಗಿದ್ರು ನಮ್ಮನ್ನ, ಎಲ್ಲಿ ಕೂಡ ಕಳಿಸ್ತಾರನಿಲ್ಲ.
ಹ್ಮ್
ಇಲ್ಲಿರೋರ್ಗೆ ಗೊತ್ತು ಸರ್, ಎಲ್ಲ ಕೆಲ್ಸಕ್ಕೆ ಹೋಯ್ತಾರೆ, ಹೂವಕ್ಕೂ ಅದಕ್ಕೂ ಇದಕ್ಕಂತ ಹೋಯ್ತಾರೆ.
ಹ್ಮ್
ನಾನು ಎಲ್ಲಿ ಕೂಡ ಹೋಯ್ತಾರನಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕೂಡ ಅವರೇ ತಕೊಂಡ್ ಬಂದು ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಒಂದು ಆಸ್ಪತ್ರೆಗೆ ಹೋದ್ರು ಅವ್ರ ಜೊತೆಲೆ ಕರ್ಕೊಂಡೋಗಿ ಕರ್ಕೊಂಡು ಬಿಡ್ತಾ ಇದ್ರು. ನನಗೆ ಸ್ವಲ್ಪ ಹುಷಾರಿಲ್ಲ, ಒಂದು 3-4 ವರ್ಷ ಆಯ್ತು ಸರ್.
ಅವ್ರದ್ದೇನಾದ್ರೂ ಹೇಳಿ.
4 ವರ್ಷದಿಂದ ಅವರೇ ಬಂದು ಕೆಲಸಕ್ಕೆ ಹೋದ್ರು ನನಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಆವಾಗಲೇ 10 ಗಂಟೆ 11 ಗಂಟೆ ಅಂದ್ರು ಮನೆಗೆ ಬರ್ತಾ ಇದ್ರು. ಬಂದು ನನ್ನ ಕರ್ಕೊಂಡು ಹೋಗಿ ಆಸ್ಪತ್ರೆಯಲ್ಲಿ ತೋರಿಸ್ಬಿಟ್ಟು 2 ದಿನ ಇದ್ಬಿಟ್ಟು ಆಮೇಲೆ ಹೋಯ್ತಾ ಇದ್ರು.
ಹ್ಮ್ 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 ಏನಾದರೂ ಹೇಳ್ತೀರಾ ಈ ಮೂಲಕ? ನಿಮಗೆ ಏನು, ನೀವು ಮುಕ್ತವಾಗಿ ಮಾತಾಡಿದ್ರಿ ಅಮ್ಮ, ಏನಾಯ್ತು, ನಂದೇನ್ ಪಾತ್ರ ಎಲ್ಲ ನೀವು ಮುಕ್ತವಾಗಿ ಮಾತಾಡಿದ್ರಿ. ಏನಾದರೂ ಹೇಳ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಹೇಳಿ ಅಮ್ಮ.
ಹೇಳ್ಬೇಕಾದ್ರೆ ನಮ್ಮ ಯಜಮಾನ್ರು ತುಂಬಾ ಒಳ್ಳೆಯವರು. ಅವರು ಮತ್ತೆ ಬರಬೇಕು ನಮ್ಮ ಜೀವನದಲ್ಲಿ, ಮತ್ತೆ ಅವ್ರು ಬರಬೇಕು, ನಮ್ಮ ಜೀವನ ಮಾಡಬೇಕು. ಅದು ಏಕಂಗ್ ಮಾಡಿದ್ದಾರಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಅವ್ರ ಜೀವಕ್ಕೆ ಯಾವ ಅಪಾಯನೂ ಇರಬಾರ್ದು, ನಾವ್ ಅದೇ ಕೇಳ್ಕೊತೀವಿ
ಸರ್ಕಾರಕ್ಕೆ ಏನ್ ಹೇಳ್ತೀರಮ್ಮ?
ಸರ್ಕಾರಕ್ಕೆ. ಅದೇ ಸರ್, ಅವ್ರಿಗೆ ಏನೂ ಆಗ್ಬಾರ್ದು, ಅವ್ರು ವಾಪಸ್ ಬರ್ಬೇಕು ಸರ್. ಅದೇ ಕಾಯ್ತಾ ಇದ್ದೀವಿ ಸರ್, ಯಾವಾಗ ಬಂದವ್ರ ಬಾಗಿಲಲ್ಲಿ ನಿಲ್ತಾರಂತ ಕಾಯ್ತಾ ಇದ್ದೀವಿ ಸರ್ ನಾನು. ಅದು ಬಿಟ್ರೆ ನಮ್ಗೆ ಏನು ಗೊತ್ತಿಲ್ಲ ಸರ್. ನನ್ಗೆ ಪ್ರಶಾಂತ ಇಲ್ಲಿರೋ ಇದು ಏನೋ ಹೇಳ್ತಾರಲ್ಲ ಸರ್, ಏನು ನನಗೆ ಗೊತ್ತಿಲ್ಲ ಸರ್. ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಯಾರ ಹತ್ರ ಹೋಗಿ ಮಾತಾಡ್ಬೇಕು, ಅದು ಯಾವ್ದು ನನಗೆ ಗೊತ್ತಿಲ್ಲ ಸರ್. ಅವ್ರು ಬರ್ಬೇಕು ಸರ್, ಅವ್ರು ಕಾಯ್ತಾ ಇದ್ದೀನಿ ಸರ್. ಅವ್ರಿಗೆ ಏನಾದ್ರು ಒಂದಾದ್ರೆ ನಾನು ಮಾತ್ರ ಜೀವನದಾಗಿ ಇರಲ್ಲ ಸರ್. ನಾನು ಏನಾದ್ರು ಒಂದು ಮಾಡ್ಕೋತೀನಿ ಅಷ್ಟೇ ನಾನು ಹೇಳ್ತಾರೆ. ಆದ್ರೆ ತುಂಬಾ ಒಳ್ಳೆಯವರು ಅವರು, ಕೆಟ್ಟವರು ಅಲ್ಲ ಕಡಿಯದೆ ಸರ್. ಅವರು ದೊಡ್ಡ ಹೇಳ್ದಂಗೆಲ್ಲ ಅವರು ಇಲ್ಲ ಸರ್. ನಾನು 17 ವರ್ಷ ಜೀವನ ಮಾಡಿದ್ದೀನಿ. ಜಗಳ ಬರ್ತದ ಸರ್, ಗಂಡ ಹೆಂಡತಿ ಇಬ್ಬರಿಗೆ ಜಗಳ ಬರ್ತದ, ಅದು ಎಲ್ಲಾರದ್ರಲ್ಲಿ ಇರ್ತದ. ಆ ತರ ಹೆಂಗ್ ಸಣ್ಣ ಸಣ್ಣ ಜಗಳ ಬರ್ತದ ಅಷ್ಟೇ. ಒಂದು ಅವ್ರು ತುಂಬಾ ಸುತ್ತ ಹಿಂಸೆ ಕೊಡೋರು, ಹಂಗೆ ಹಿಂಗೆ ಅಂತೆಲ್ಲ ಏನಿಲ್ಲ ಸರ್ ಅವರು.
ದುಡ್ಡಿಗೋಸ್ಕರ ತಪ್ಪು ದಾರಿ ಮಾಡೋರಲ್ಲ.
ಇಲ್ಲ ಸರ್, ಅವ್ರ ದುಡ್ಡಿಗೆ ಕಾಸಿಗೆ ಅವರು ಒಬ್ರು ಒಂದು ನನಗೆ ಒಂದ್ 10 ರೂಪಾಯಿ ಕೊಡಂದ್ರೆ 100 ರೂಪಾಯಿ ಕೊಡ್ತಾರೆ ಸರ್ ಅವ್ರು. ಮತ್ತೆ ಅವ್ರು ವಾಪಸ್ ಕೊಟ್ರು ಅವ್ರು ಇಸ್ಕೋದಿಲ್ಲ ಸರ್, ಬೇಡ ಎತ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರು ಸರ್. ಇವಾಗಂತೆಲ್ಲ ಧರ್ಮಸ್ಥಳದಲ್ಲಿ ಇರುವಾಗ್ಲಿದ್ದ ಅಷ್ಟೇ. ನಮ್ಮ ಮನೆಗೆ ನಂಟ್ರವ್ರು ಬಂದ್ರು, 10 ಜನ ಬಂದ್ರು 10 ಜನಕ್ಕೆ ಅವರು 2000 ರೂಪಾಯಿ 3000 ರೂಪಾಯಿ ಇವರೇ ಕೊಟ್ಟು ಬಸ್ಸಲ್ಲಿ ಹೋಗಿ ಕಳ್ಸ್ಕೊಂಡ್ ಬರ್ತಾ ಇದ್ರು ಸರ್. ಎಲ್ಲ ಮಾಡ್ತಾ ಇದ್ರು. ಇಲ್ಲಿ ಅಷ್ಟೇ ಸರ್, ಎಷ್ಟು ಜನ ಬಂದ್ರು ಅವರೇ ಹೆಂಗಸರು ಕಂಡಾಗ ಆ ಕಡೆ ಈ ಕಡೆ ಓಡಾಡಿ ಎಲ್ಲಾನು ಅವರೇ ಮಾಡ್ತಾರೆ.
Welcome back ವೀಕ್ಷಕರೇ, ರಿಪಬ್ಲಿಕ್ ಕನ್ನಡ ನಿಮ್ಮ ಮುಂದಿಡ್ತಾ ಇದೆ ಮಾಸ್ಕ್ ಮ್ಯಾನ್ ಕುರಿತಾದ ಅತಿ ದೊಡ್ಡ ಸ್ಫೋಟಕ ಸುದ್ದಿ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಯಾವ ಊರಿನವನು, ಅಲ್ಲಿ ಏನು ಮಾಡ್ತಾ ಇದ್ದ, ಆತನ ಸಮಸ್ತ ಮುಖವಾಡವನ್ನ ಬಯಲು ಮಾಡುವ ಕೆಲಸವನ್ನ ರಿಪಬ್ಲಿಕ್ ಕನ್ನಡ ಮಾಡ್ತಾ ಇದೆ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವ ಚಿನ್ನಯ್ಯನ ಇಂಚಿಂಚು ಕಹಾನಿಯನ್ನ ರಿಪಬ್ಲಿಕ್ ಕನ್ನಡ ತೆರೆದಿಡ್ತಾ ಇದೆ. ವೀಕ್ಷಕರೇ, ಇದು ಬರೀ ಎಕ್ಸ್ಕ್ಲೂಸಿವ್ ಅಲ್ಲ, ಎಕ್ಸ್ಪ್ಲೋಸಿವ್. ಏನೆಲ್ಲ ಮಾಡ್ತಾ ಇದ್ದ ಈತ, ಯಾರ ಸಹವಾಸದಲ್ಲಿದ್ದ, ಈತನ ಬದುಕು ಹೇಗಿತ್ತು, ಧರ್ಮಸ್ಥಳ ಬಿಟ್ಟ ನಂತರ ಈತ ಏನೆಲ್ಲ ಮಾಡಿದ, ಈತ ಮತಾಂತರವಾಗಿದ್ದಾನ, ಆಗಿದ್ರೆ ಯಾರು ಈತನನ್ನ ಮತಾಂತರ ಮಾಡಿದ್ರು, ಯಾರ ಜೊತೆ ಓಡಾಡ್ತಾ ಇದ್ದ, ಯಾಕೆ 2 ತಿಂಗಳ ಹಿಂದೆ ಧರ್ಮಸ್ಥಳಕ್ಕೆ ಬಂದ, ಅದರ ಹಿಂದೆ ಇರ್ತಕ್ಕಂತ ಪ್ಲಾನ್ ಹೇಗೆ, ಅದರ ರೂಪುರೇಷೆಗಳು ಹೇಗೆ ಸಿದ್ಧವಾಗಿದ್ವು.
ಚಿನ್ನಯ್ಯನ ಕುರಿತಾದ ಸಾಕಷ್ಟು ಸಂಗತಿಗಳನ್ನ ರಿಪಬ್ಲಿಕ್ ಕನ್ನಡ ಬಯಲು ಮಾಡ್ತಾ ಬಂದಿದೆ ಬೆಳಗ್ಗೆಯಿಂದಾನೂ ಕೂಡ. ಈಗ ಅದರ ಇನ್ನೊಂದು ಆಯಾಮ ರಿಪಬ್ಲಿಕ್ ಕನ್ನಡದ ಎದುರು ಈ ಚಿನ್ನಯ್ಯನ ಎರಡನೇ ಪತ್ನಿ ಮಾತನಾಡ್ತಾ ಹೋಗಿದ್ದಾರೆ. ಸುಲಭವಾಗ್ಲಿಲ್ಲ ಅವ್ರ ಜೊತೆ ಮಾತನಾಡೋದು. ಮೊದಲಿಗೆ ಅವ್ರು ಏನೂ ಬಾಯ್ ಬಿಡ್ಲಿಲ್ಲ. ಇನ್ಫ್ಯಾಕ್ಟ್ ನಮ್ ಜೊತೆ ಮಾತಾಡೋದಕ್ಕೆ ಸಿದ್ಧ ಇರ್ಲಿಲ್ಲ. ಅಲ್ಲಿ ಜನರನ್ನ ಸೇರ್ಸಿದ್ರು. ಆದ್ರೆ ನಿಧಾನವಾಗಿ ಅವರನ್ನ ವಿಶ್ವಾಸಕ್ಕೆ ತಗೊಂಡು ಮಾತನಾಡಿಸ್ತಾ ಹೋದಾಗ ಬಹಳ ನಿಧಾನವಾಗಿ ಒಂದೊಂದೇ ಒಂದೊಂದೇ ವಿಚಾರಗಳನ್ನ ಮಾತನಾಡ್ತಾ ಹೋದ್ರು. ಏನೆಲ್ಲ ಹೇಳಿದ್ರು. ಮೊದಲಿಗೆ ಅವ್ರು ಏನೇ ಕೇಳಿದ್ರು ಗೊತ್ತಿಲ್ಲ ಅಂತಾನೆ ಹೇಳ್ತಾ ಇದ್ರು. ಬಹಳ ಹೊತ್ತು ಏನೇ ಕೇಳಿದ್ರು ಗೊತ್ತಿಲ್ಲ ಅಂತಾನೆ ಹೇಳ್ತಾ ಇದ್ರು. ನೋಡಿ ಏನೇನಾಯ್ತು, ಮುಂದೇನು ಹೇಳಿದ್ರು. ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಮಾತನಾಡಿಸ್ತಾ ಹೋಗಿದ್ದಾರೆ ನೋಡಿ.
ಚಿನ್ನಯ್ಯ ಅವರು ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿದ್ರಂತ, ಹೌದಾ?
ಸರ್, ನಾನು ಅದೇ ದೇವ್ರ ಫೋಟೋ ಮಡಗಿದ್ದೀನಲ್ಲ ಸರ್, ಅದು ಕ್ಯಾಲೆಂಡ್ರ್ ಸರ್, ಅದು ಇದು ಬರ್ತದಲ್ಲ ಸರ್, ವರ್ಷಕ್ಕೊಂದು ಟೈಮ್ ಕ್ಯಾಲೆಂಡ್ರ್ ಬರ್ತದಲ್ಲ, ಕ್ಯಾಲೆಂಡ್ರು.
ಇಲ್ಲಿ ಯೇಸು ಫೋಟೋ ಇದೆ. ಚಿನ್ನಯ್ಯ ಅವರು ಚರ್ಚ್ಗೆಲ್ಲ ಹೋಗ್ತಾ ಇದ್ರಂತಲ್ಲ, ಅಲ್ಲಿ ನೋಡ್ದವ್ರು ಹೇಳಿದ್ರು, ಅಲ್ಲಿ ಚರ್ಚ್ ಪಾದ್ರಿ ಕೂಡ ಹೇಳಿದ್ರು ಚಿನ್ನಯ್ಯ ಅವ್ರು ನಮ್ಮ ಚರ್ಚಿಗೆ ಬರ್ತಾ ಇದ್ರು ಅಂತ.
ಇಲ್ಲ ಸರ್, ಇಲ್ಲ, ಅದು ಅವರು ಅಣ್ಣ ಇರೋದಲ್ಲಿ, ಅವ್ರ ಅಣ್ಣ ಮತ್ತೆ ಎಲ್ಲಿಯಾದ್ರೂ ರೇಷನ್ ಕಾರ್ಡ್ ಅಲ್ಲಿ ಇಲ್ಲಿ ಯಾರು ಅಲ್ಲಿ ಹುಡುಗರಿಲ್ಲ ಅಂದ್ರೆ ಕರ್ಕೊಂಡ್ ಬರ್ಬೇಕಾದ್ರೆ ಅವ್ರು ಬೈಕ್ ಎತ್ಕೊಂಡು ಹೋಗಿ ಕರ್ಕೊಂಡ್ ಬರ್ತಾರೆ. ಅವ್ರಿಗೆ ಸ್ವಲ್ಪ ಕಣ್ಣು ಕಾಣಿಸೋದಿಲ್ಲ, ಅದರಿಂದ ಅವ್ರು ಕರ್ಕೊಂಡ್ ಬರ್ತಾ ಇದ್ರು. ಏನಾದ್ರೂ ಎಲ್ಪ್ ಬೇಕಾದ್ರೆ ಅವ್ರು ಫೋನ್ ಮಾಡಿ ಕರ್ಕೊಂಡ್ ಬರ್ತಾ ಇದ್ರು. ಮತ್ತೆ ಅಣ್ಣ ಅವರು ಅಲ್ಲಿರೋರು ಅಂತ ಅಲ್ಲಿ ಇರ್ತಾರೆ, ನಿಂತಿರ್ತಾರೆ, ಎಲ್ಲ ಮಾಡ್ತಾರೆ ಅಷ್ಟೇ.
ಚರ್ಚಿಗೆಲ್ಲ ಹೋಗಲ್ಲ ನೀವು, ಯಾವುದೇ ಮಿಷನರಿಗಳಿಗೆ ನೀವು ಕನ್ವರ್ಟ್ ಆಗಿಲ್ಲ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ, ಏನೂ ಇಲ್ಲ ಸರ್, ಇಲ್ಲ.
ಕನ್ವರ್ಟ್ ಆಗಿಲ್ಲ. ಚಿನ್ನಯ್ಯವ್ರ ಪೂರ್ಣ ಹೆಸರೇನು?
ಚಿನ್ನಂತೆ ಕರೆಯೋದು.
ಚಿನ್ನ ಅಂತ ಕರೆಯೋದ?